ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಸ್ I ಎಸ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ K A S P D O ಹಾಗೂ ವಿ ಎ ಒ ಪೂರ್ವಸಿದ್ಧತಾ ಪರೀಕ್ಷೆಗಳಿಗೆ ಉಪಯೋಗವಾಗುವಂತೆ ಬಹು ಆಯ್ಕೆಯ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ, ಅಕ್ಬರನು ದೀನ್ ಹಿ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದನು. ಈ ಕೆಳಗಿನ ಯಾವ ವಾಕ್ಯಗಳು ಈ ಧರ್ಮಕ್ಕೆ ಸರಿಹೊಂದುವುದಿಲ್ಲ? ಎ ಸರ್ವಧರ್ಮ ಸಾಮರಸ್ಯ ಪ್ರತಿಪಾದನೆ, ಬಿ ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವುದು, ಸಿ ಅಗ್ನಿಯನ್ನು ಪೂಜಿಸುವುದು, ಡಿ ಈ ಧರ್ಮದ ಅನುಸರಣೆ ಕಡ್ಡಾಯಗೊಳಿಸುವುದು. ಸಂಕೇತಗಳು ಎ ಮತ್ತು ಸಿ ಮಾತ್ರ, ಸಿ ಮತ್ತು ಡಿ ಮಾತ್ರ, ಬಿ ಮತ್ತು ಸಿ ಮಾತ್ರ, ಬಿ ಮತ್ತು ಡಿ ಮಾತ್ರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕನೇ ಸಂಕೇತ ಬಿ ಮತ್ತು ಡಿ ಮಾತ್ರ. ಏಕೆಂದರೆ ಇಲ್ಲಿ ಅಕ್ಬರನು ದೀನ್ ಹಿ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದ ಸಂದರ್ಭದಲ್ಲಿ ಆತನು ಸರ್ವಧರ್ಮ ಸಾಮರಸ್ಯವನ್ನು ಪ್ರತಿಪಾದನೆ ಮಾಡುತ್ತಾನೆ. ಅದೇ ರೀತಿ ಸರ್ವಧರ್ಮ ಸಾಮಾನ್ಯವನ್ನು ಪ್ರತಿಪಾದನೆ ಮಾಡಿದಾಗ ಹಿಂದೂಗಳು ಆಚರಿಸುವಂತಹ ಅಗ್ನಿಯ ಪೂಜೆಯನ್ನು ಸಹ ಮಾಡುವುದು ಪ್ರತೀತಿಗೆ ಬರುತ್ತೆ. ಆದುದರಿಂದ ಎ ಮತ್ತು ಸಿ ಸರಿಯಾದ ವಾಕ್ಯವಾಗಿದೆ. ಆದರೆ ಬಿ ಅಲ್ಲಿ ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವುದು ಎಂದು ಹೇಳಿದ್ದಾರೆ. ಸರ್ವಧರ್ಮವನ್ನು ಪಾಲಿಸುವುದು ಅಥವಾ ಧರ್ಮ ಧರ್ಮವನ್ನು ಸಾಮರಸ್ಯದಿಂದ ಪ್ರತಿಪಾದಿಸುವ ಸಂದರ್ಭದಲ್ಲಿ ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯಬೇಕೆಂಬ ಆಕಾಂಕ್ಷೆಯಾಗಲಿ ಅಥವಾ ಬಯಕೆಯಾಗಲಿ ಅಕ್ಬರನಲ್ಲಿ ಇರಲಿಲ್ಲ. ಆದುದರಿಂದ ಬಿ ಹೇಳಿಕೆಯು ತಪ್ಪಾಗಿದೆ. ಅದೇ ರೀತಿಯಲ್ಲಿ ಅಕ್ಬರನು ಈ ದೀನ್ ಹಿ ಇಲಾಹಿ ಎಂಬ ಧರ್ಮವನ್ನು ಕಡ್ಡಾಯವಾಗಿ ಅನುಸರಣೆ ಮಾಡಬೇಕೆಂಬ ಯಾವುದೇ ರೀತಿಯಾದಂತಹ ಕಾನೂನನ್ನು ಜಾರಿ ಮಾಡಿರಲಿಲ್ಲ. ಆ ಆತನ ಕಾಲದಲ್ಲಿ ಎಲ್ಲರೂ ಅವರಿಗೆ ಇಚ್ಛೆಯಾದಂತಹ ಧರ್ಮವನ್ನು ಅನುಸರಣೆ ಮಾಡುವ ಸ್ವಾತಂತ್ರ್ಯವನ್ನು ಹೊಂದಿದ್ದರು. ಆದುದರಿಂದ ನಾಲ್ಕನೇ ಹೇಳಿಕೆಯು ತಪ್ಪಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಮತ್ತು ಡಿ ಮಾತ್ರ. ಎರಡನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿ. ಹೇಳಿಕೆ ಎ, ನಾಸಿಕ್ ಶಾಸನವು ಗೌತಮಿಪುತ್ರ ಶಾತಕರ್ಣಿಯ ದಿಗ್ವಿಜಯಗಳನ್ನು ತಿಳಿಸುತ್ತದೆ. ಹೇಳಿಕೆ ಬಿ, ಗೌತಮಿಪುತ್ರ ಶಾತಕರ್ಣಿಯು ತ್ರೈ ಸಮುದ್ರತೋಯ ಪಿತವಾಹನ ಎಂಬ ಬಿರುದನ್ನು ಹೊಂದಿದನು. ಸಂಕೇತಗಳು ಎ ಸರಿ, ಬಿ ತಪ್ಪು, ಬಿ ಸರಿ, ಎ ತಪ್ಪು, ಎ ಮತ್ತು ಬಿ ಎರಡೂ ಸರಿ, ಎ ಮತ್ತು ಬಿ ಎರಡೂ ತಪ್ಪು. ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಮೂರನೆಯ ಸಂಕೇತ ಎ ಮತ್ತು ಬಿ ಸರಿ. ಈ ಎರಡೂ ಹೇಳಿಕೆಗಳು ಸರಿಯಾಗಿವೆ. ಏಕೆಂದರೆ ನಾಸಿಕ್ ಶಾಸನವು ಗೌತಮಿಪುತ್ರ ಶಾತಕರ್ಣಿಯ ದಿಗ್ವಿಜಯಗಳನ್ನು, ಆತನು ಕೈಗೊಂಡಂತಹ ಯುದ್ಧದ ದಿಗ್ವಿಜಯಗಳನ್ನು, ಜಯದ ಸಂಕೇತವನ್ನು ಸೂಚಿಸುವ ಶಾಸನವಾಗಿದೆ. ಅದೇ ರೀತಿಯಲ್ಲಿ ಗೌತಮಿಪುತ್ರ ಶಾತಕರ್ಣಿಗೆ ತ್ರೈ ಸಮುದ್ರ ತೋಯಪಿತ ವಾಹನ ಎಂಬ ಬಿರುದು ಸಹ ಇತ್ತು. ಆದುದರಿಂದ ಈ ಎರಡು ಹೇಳಿಕೆಗಳು ಸರಿಯಾಗಿವೆ. ಬನ್ನಿ ಹಾಗಾದರೆ ಮೂರನೇ ಹೇಳಿಕೆ ಏನೆಂದು ನೋಡೋಣ. ಸರಿ, ಮೂರನೇ ಪ್ರಶ್ನೆ, ಕನಿಷ್ಕನಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ಹೇಳಿಕೆ ಎ, ಕನಿಷ್ಕನು ಹೀನಯಾನ ಪಂಥದ ಅನುಯಾಯಿಯಾಗಿದ್ದನು. ಹೇಳಿಕೆ ಬಿ, ಕಾಶ್ಮೀರದ ಕುಂಡಲವನದಲ್ಲಿ ನಾಲ್ಕನೇ ಬೌದ್ಧ ಮಹಾಸಭೆಯನ್ನು ಸಂಘಟಿಸಿದನು. ಸಿ, ಭಾರತದ ಐನ್ಸ್ಟೀನ್ ಎಂದು ಕರೆಯಲಾಗುವ ನಾಗಾರ್ಜುನ ಕನಿಷ್ಕನ ಆಶ್ರಯದಲ್ಲಿದ್ದನು. ಸಂಕೇತಗಳು ಎ ಮತ್ತು ಬಿ ಸರಿ, ಬಿ ಮತ್ತು ಸಿ ಸರಿ, ಎ ಮತ್ತು ಸಿ ಸರಿ, ಎ ಬಿ ಮತ್ತು ಸಿ ಮೂರು ಹೇಳಿಕೆಗಳು ಸರಿಯಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಬಿ ಮತ್ತು ಸಿ ಸರಿಯಾಗಿದೆ. ಏಕೆಂದರೆ ಕನಿಷ್ಕನು ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದನು. ಆದುದರಿಂದ ಹೇಳಿಕೆ ಎ ತಪ್ಪಾಗಿದ್ದು ಬಿ ಮತ್ತು ಸಿ ಸರಿಯಾಗಿದೆ. ಈತನ ಕಾಲದಲ್ಲಿ ಈತನು ಕಾಶ್ಮೀರದ ಕುಂಡಲವನದಲ್ಲಿ ನಾಲ್ಕನೇ ಬೌದ್ಧ ಧರ್ಮದ ಮಹಾಸಭೆಯನ್ನು ಸಂಘಟಿಸಿ ಬೌದ್ಧ ಧರ್ಮದ ಪ್ರಚಾರಕ್ಕೆ ಅನುವು ಮಾಡಿಕೊಟ್ಟನು. ಅದೇ ರೀತಿಯಲ್ಲಿ ಈತನ ಆಶ್ರಯದಲ್ಲಿ ಭಾರತದ ಐನ್ಸ್ಟೀನ್ ಎಂದು ಕರೆಯಲಾಗುವ ನಾಗಾರ್ಜುನನು ಆಶ್ರಯವನ್ನು ಪಡೆದುಕೊಂಡಿದ್ದನು. ಆದ್ದರಿಂದ ಈ ಪ್ರಶ್ನೆಗೆ ಬಿ ಮತ್ತು ಸಿ ಎರಡು ಹೇಳಿಕೆಗಳು ಸರಿಯಾಗಿದೆ, ಹೇಳಿಕೆ ಎ ತಪ್ಪಾಗಿದೆ. ನಾಲ್ಕನೆಯ ಪ್ರಶ್ನೆ, ಪ್ರಸಿದ್ಧ ದೇವಿಚಂದ್ರಗುಪ್ತಂ ನಾಟಕವನ್ನು ರಚಿಸಿದವರು ಯಾರು? ಪ್ರಸಿದ್ಧ ದೇವಿಚಂದ್ರಗುಪ್ತಂ ನಾಟಕವನ್ನು ರಚಿಸಿದವರು ಯಾರು? ಆಯ್ಕೆ ಕಾಳಿದಾಸ, ಅಶ್ವಘೋಷ, ವಿಶಾಖದತ್ತ, ಪಾಣಿನಿ. ಇಲ್ಲಿ ನಾಲ್ವರ ಹೆಸರುಗಳನ್ನು ನೀಡಲಾಗಿದ್ದು ಇವರಲ್ಲಿ ಯಾರು ದೇವಿಚಂದ್ರಗುಪ್ತ ನಾಟಕವನ್ನು ರಚಿಸಿದರು ಎಂದು ನೋಡುವುದಾದರೆ ಆಯ್ಕೆ ಮೂರು ವಿಶಾಖದತ್ತ. ವಿಶಾಖದತ್ತನು ಪ್ರಸಿದ್ಧರಾದಂಥ ದೇವಿಚಂದ್ರ ಗುಪ್ತಂ ಎಂಬ ನಾಟಕವನ್ನು ರಚಿಸಿ ಅದನ್ನು ಪ್ರಸ್ತುತಪಡಿಸಿದರು ಎಂದು ನಾವು ನೋಡಬಹುದು. ಐದನೆಯ ಪ್ರಶ್ನೆ ಏನೆಂದು ನೋಡುವುದಾದರೆ, ಅಲಹಾಬಾದ್ ಶಾಸನವು ಸಮುದ್ರಗುಪ್ತನು ಆರ್ಯಪರ್ವತದ ದಂಡಯಾತ್ರೆಯಲ್ಲಿ ಒಂಬತ್ತು ರಾಜ್ಯನ ರಾಜರನ್ನು ಸೋಲಿಸಿದನೆಂದು ತಿಳಿಸುತ್ತದೆ. ಹಾಗಾದರೆ ಈ ದಂಡಯಾತ್ರೆಯಲ್ಲಿ ಈ ಕೆಳಗಿನ ಯಾವ ರಾಜ ಸಮುದ್ರಗುಪ್ತನಿಂದ ಸೋಲನ್ನು ಅನುಭವಿಸಲಿಲ್ಲ ಎಂಬುದನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕಾಗಿದೆ. ಆಯ್ಕೆ A Rudradeva, B Nagadatta, C Nagasena, D Toramana. ಈ ನಾಲ್ವರಲ್ಲಿ ಯಾರು ಸಮುದ್ರಗುಪ್ತನಿಂದ ಆರ್ಯ ಪರ್ವತದ ದಂಡಯಾತ್ರೆಯಲ್ಲಿ ಸೋಲನ್ನು ಅನುಭವಿಸಲಿಲ್ಲ ಎಂದು ನೋಡುವುದಾದರೆ ಆಯ್ಕೆ ಡಿ ಮಾತ್ರ, ಅಂದರೆ ತೋರಮಾನನು ಮಾತ್ರ ಸಮುದ್ರಗುಪ್ತನಿಂದ ಆರ್ಯ ಪರ್ವತದ ದಂಡಯಾತ್ರೆಯಲ್ಲಿ ಸೋಲನ್ನು ಅನುಭವಿಸಲಿಲ್ಲ. ಮಿಕ್ಕ ರುದ್ರದೇವ, ನಾಗದತ್ತ, ನಾಗಸೇನ ಈ ಮೂವರು ಈ ಒಂಬತ್ತು ರಾಜರುಗಳಲ್ಲಿ ಸೇರಿದವರಾಗಿದ್ದಾರೆ. ಆದ್ದರಿಂದ ಈ ಪ್ರಶ್ನೆಗೆ ಸಂಕೇತ ಮೂರು ಡಿ ಮಾತ್ರ ಸರಿಯಾದ ಉತ್ತರವಾಗಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ನಿನ್ನ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿರಿ, ಏಕೆಂದರೆ ಅವರಿಗೂ ಸಹ ತಮ್ಮ ಪರೀಕ್ಷಾ ಸಿದ್ಧತೆಗೆ ಉಪಯೋಗವಾಗುತ್ತದೆ. ಧನ್ಯವಾದಗಳು.